ಮೈಸೂರು ಜಿಲ್ಲೆ Nanjangudu ತಾಲೂಕಿನ ತಾಂಡವಪುರದಲ್ಲಿರುವ ಮಹಾರಾಜ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಹೊಸ ಸ್ನಾತಕೋತ್ತರ program MTech in environmental engineering course ಆರಂಭವಾಗಿದ್ದು ನಮಗೆ ಹೆಮ್ಮೆ ತಂದಿದೆ. ಇದನ್ನು ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಳ್ಳುವಂತೆ ಮಹಾರಾಜ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ನ ಜಂಟಿ ಕಾರ್ಯದರ್ಶಿ ಚೇತನ್ ತಿಳಿಸಿದ್ದಾರೆ. ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ತಾಂಡವಪುರ ಮಹಾರಾಜ ತಾಂತ್ರಿಕ ಮಹಾವಿದ್ಯಾಲಯವು ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಸಂಸ್ಥೆಯಾಗಿದೆ. ಗ್ರಾಮೀಣ ಪ್ರದೇಶದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅನುಕೂಲಕರ ವೇದಿಕೆಯನ್ನು ಒದಗಿಸಲು ಯಾವಾಗಲೂ ಶ್ರಮಿಸ್ತಾ ಇದೆ. ಇದರ ಜೊತೆಗೆ ಬಹುಮುಖ್ಯವಾಗಿ ದೇಶದ ಪ್ರಗತಿಯನ್ನ ತಾಂತ್ರಿಕವಾಗಿ ಬಲಪಡಿಸುವ ನಿಟ್ಟಿನಲ್ಲಿ ತಂತ್ರಜ್ಞಾನದ ಮಹತ್ವವನ್ನ ವಿದ್ಯಾರ್ಥಿಗಳಿಗೆ ತಿಳಿಸುವ ಸತತ ಪ್ರಯತ್ನವನ್ನ ಸಂಸ್ಥೆ ಮಾಡ್ತಾ ಬಂದಿದೆ. ಮಹಾರಾಜ ತಾಂತ್ರಿಕ ಮಹಾವಿದ್ಯಾಲಯ ನೂತನವಾಗಿ ಸ್ನಾತಕೋತ್ತರ ಕಾರ್ಯಕ್ರಮದ MTech in environmental engineering course ಪ್ರಾರಂಭಿಸುತ್ತಿರುವುದಾಗಿ ಹೇಳಿದರು. ಇದು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಬೆಳಗಾವಿಗೆ ಸಂಯೋಜಿತವಾಗಿದೆ ಮತ್ತು ಎಐಸಿಟಿಇ ನವದೆಹಲಿಯಲ್ಲಿ ಅನುಮೋದಿಸಿದೆ. ನಮ್ಮ ಸಂಸ್ಥೆಯು ವಿದ್ಯಾರ್ಥಿಗಳ ಯಶಸ್ಸು ನಮ್ಮ ಧ್ಯೇಯದ ಕೇಂದ್ರ ಬಿಂದುವಾಗಿದೆ. ಪರಿಸರ ಇಂಜಿನಿಯರಿಂಗ್ನಲ್ಲಿ ಎಂಟೆಕ್ ಕೋರ್ಸ್ ಪ್ರಾರಂಭಿಸುವುದರೊಂದಿಗೆ ವಿದ್ಯಾರ್ಥಿಗಳು ನುರಿತ ಉದ್ಯಮ ಸಿದ್ಧ ಪರಿಸರ ಇಂಜಿನಿಯರ್ಗಳಾಗಲು ಸಹಾಯ ಮಾಡಲು ಸಮಗ್ರ ಶೈಕ್ಷಣಿಕ, ತಾಂತ್ರಿಕ, ವೃತ್ತಿಪರ ಬೆಂಬಲವನ್ನ MIT ಒದಗಿಸುತ್ತೆ ಅಂತ ಕೋರ್ಸ್ ವಿಶೇಷತೆಗಳನ್ನ ತಿಳಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಪ್ರೊಫೆಸರ್ ಮೊಹಮ್ಮದ್ ಸಲಾಮತ್, ಪ್ರೊಫೆಸರ್ ನಾಗೇಂದ್ರ ಪ್ರಸಾದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಿವಿಲ್ ಇಂಜಿನಿಯರಿಂಗ್ ಮಾಡಿರೋರು, BE biotechnology engineering ಮಾಡಿರೋರು, BE chemical engineering ಮಾಡಿರೋರು ಮತ್ತೆ BE environmental engineering ಮಾಡಿರೋರು, ಈ ನಾಲ್ಕು ಬ್ರಾಂಚ್ ಅವ್ರು ಮಾತ್ರ ಇದಕ್ಕೆ ಅಡ್ಮಿಷನ್ ತಗೊಳ್ಳೋದಕ್ಕೆ ಅರ್ಹತೆ ಇದೆ.
ಡೊನೇಷನ್ ಎಲ್ಲ ಇದೆಯಾ?
ಮ್ಯಾನೇಜ್ಮೆಂಟ್ ಸೀಟ್ಸು ಇದೆ, ಮತ್ತೆ ಕೆಇ ಇಂದ ಸೀಟ್ಸ್ ಅಲಾಟ್ ಆಗುತ್ತೆ, ಮತ್ತೆ ಸ್ಪಾನ್ಸರ್ಸ್. ಸ್ಪಾನ್ಸರ್ಸ್ ಯಾವ ರೀತಿ ಅಂದ್ರೆ, ಈಗ ಗವರ್ಮೆಂಟ್ ಅಲ್ಲಿ ಡಿಪ್ಲೊಮಾ ಕಾಲೇಜಲ್ಲಿ ಓದ್ತಿರೋರು ಅವ್ರು ಏನಾದ್ರು MTech ಮಾಡೋ ಆಸಕ್ತಿ ಇದ್ರೆ ಅವ್ರು ಗೌರ್ಮೆಂಟ್ ಇಂದ ಪರ್ಮಿಷನ್ ತಗೊಂಡು ಅವರು ನಮ್ಮಲ್ಲಿ ಜಾಯ್ನ್ ಆಗ್ಬೋದು. ಅದೇನಾಗಿರುತ್ತೆ, ಈಗ ನೀವು ಬಹುಶಃ ಅಸಿಸ್ಟೆಂಟ್ ಇಂಜಿನಿಯರ್ಸು ಇವರೆಲ್ಲರೂ ಸರ್ಕಾರದಲ್ಲಿ ಯಾರು ಬೋರ್ಡ್ ಅಲ್ಲಿ ವರ್ಕ್ ಮಾಡ್ತಿರ್ತಾರೆ, ಅವ್ರು ಏನಾದ್ರು ಉನ್ನತ ವ್ಯಾಸಂಗ ಮಾಡ್ಬೇಕು ಅಂದ್ರೆ ಅವರೆಲ್ಲ ಸ್ಪಾನ್ಸರ್ ಕ್ಯಾಂಡಿಡೇಟ್ ಆಗಿ ಬರ್ತಾರೆ ಸರ್. ಈಗ ನಮ್ಮಲ್ಲಿರೋ ವಿದ್ಯಾರ್ಥಿಗಳೇ ಕೆಲವರು ಆಸಕ್ತಿ ತೋರಿಸಿದ್ದಾರೆ. ನಾವು ಅಟ್ಲೀಸ್ಟ್ ಒಂದು 15 ಜನ ಆದ್ರೂ ಫಿಲ್ ಮಾಡ್ಬೋದು.
ಅವ್ರದ್ದು ನಿಮ್ಮಲ್ಲಿ ಬಿಟ್ಟು.
Okay sir.
MTech in environmental engineering ನಾವು ಪ್ರಾರಂಭಿಸ್ತಾ ಇದ್ದೀವಿ ಈ ಸಲ. ಇದು BE civil engineering ಆಗಿರುವಂತಹ ಮಕ್ಕಳುಗಳು ಮತ್ತೆ BE biotechnology, BE environmental engineering, BE chemical engineering, ಈ ನಾಲ್ಕು ವಿಭಾಗದಲ್ಲಿ ಯಾರು ಇಂಜಿನಿಯರಿಂಗ್ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಎಲಿಜಿಬಿಲಿಟಿ ಇದೆ ಈ MTech ಇನ್ ಎನ್ವಿರಾನ್ಮೆಂಟಲ್ ಇಂಜಿನಿಯರಿಂಗ್ ಮಾಡೋದಕ್ಕೆ. ಜೊತೆಗೆ ಇದಕ್ಕೆ PGCET ಸಹ ಬರೀಬಹುದು KEA ಏನಿದೆ, ಅಥವಾ ಡೈರೆಕ್ಟ್ ಅಡ್ಮಿಷನ್ಸ್ಗೆ ಬಿಟ್ಟಿದ್ದಾರೆ. ಸೊ ಯಾಕೆ ಇಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ, ನಂಜನಗೂಡಿನಲ್ಲಿ ಒಂದು ತಾಂಡ್ಯ ಇಂಡಸ್ಟ್ರಿಯಲ್ ಏರಿಯಾ ಮತ್ತೆ ಕಡಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಪ್ರತಿಯೊಂದು ಇಂಡಸ್ಟ್ರಿ ಏನಿದೆ, ಪ್ರತಿಯೊಂದು ಇಂಡಸ್ಟ್ರಿ ಒಬ್ರು ಎನ್ವಿರಾನ್ಮೆಂಟಲ್ ಸೇಫ್ಟಿ ಇಂಜಿನಿಯರ್ ಇರಲೇಬೇಕು. ಕೆಲವು ಕಡೆ ಎರಡು 3-4 ಜನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಒಳ್ಳೆ ಪ್ಯಾಕೇಜ್ ಇದೆ. ಆ್ಯಂಡ್ ತುಂಬಾ 1.5 ವರ್ಷ, 2 ವರ್ಷ ಎಕ್ಸ್ಪೀರಿಯನ್ಸ್ ಲಕ್ಷಾಂತರ ರೂಪಾಯಿ ಪ್ಯಾಕೇಜ್ ಇದೆ. ತುಂಬಾ ಚೆನ್ನಾಗಿದೆ. ತಿಂಗಳಿಗೆ ಒಳ್ಳೊಳ್ಳೆ ಸಂಬಳ ಸಿಗುತ್ತೆ. ಸೊ ಆ ಉದ್ದೇಶದಲ್ಲಿ ಈ ಲೋಕಲ್ ಅಲ್ಲಿ ಏನಿದ್ದಾರೆ ಮಕ್ಕಳುಗಳು ಈಗ ಬೇರೆ ಕಡೆ ಹೋಗ್ಬೇಕು, ಮಾಡಬೇಕು. ನಂಜನಗೂಡವರು ಲೋಕಲ್ ಚಾಮರಾಜನಗರ ಈ ಕಡೆ ಬರ್ಬೇಕು, ಈ ಕಡೆ ಮಕ್ಕಳು ಇಲ್ಲೇ ಬಂದ್ರೆ ಒಂದು ಅವಕಾಶಗಳಿದೆ. ಜೊತೆಗೆ ಗೌರ್ಮೆಂಟ್ ಜಾಬ್ಗೆ ನಮ್ಮ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಗಿರ್ಬೋದು ಅಥವಾ ನಮ್ಮ KSPSB Karnataka ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತೆ ಡೈರೆಕ್ಟರ್ ಆಫ್ ಮುನಿಸಿಪಲ್.
ವರ್ಷದ ಅವಧಿಯಲ್ಲಿ ನಮ್ಮ ಕಾಲೇಜು ತುಂಬ ಬೆಳವಣಿಗೆಗಳನ್ನ ಕಂಡಿದೆ. ಈ ಬೆಳವಣಿಗೆಗೆ ಮುಖ್ಯವಾಗಿ ಸಹಕಾರ ಕೊಟ್ಟಿರೋರು ನೀವು ಎಲ್ಲ ಮಾಧ್ಯಮ ಮಿತ್ರರು. ಅವರಿಗೆ ನಮ್ಮ Maharaja education trust ಹಾಗೂ ಮಹಾರಾಜ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ತಾಂಡವಪುರದ ವತಿಯಿಂದ ನಮ್ಮೆಲ್ಲರ ಕಡೆಯಿಂದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಂತರ ಈ ಅವಧಿಯಲ್ಲಿ ನಮ್ಮ ಕಾಲೇಜು NBA accreditation ಅನ್ನು ಪಡೆದುಕೊಂಡು ನಮ್ಮಲ್ಲಿರುವಂಥ 4 ಪ್ರೋಗ್ರಾಮ್ಗಳು, 4 ಕೋರ್ಸ್ಗಳಿಗೆ NBA accreditation ಸಿಕ್ತು. ಅದ್ರ ಬಗ್ಗೆ ಮಾಹಿತಿ ನಿಮಗೆಲ್ರಿಗೂ ಇದ್ದೇ ಇದೆ. ಮೊದಲನೇದಾಗಿ civil engineering, computer science and engineering, mechanical engineering, electronics and communication engineering. ಈ 4 ಡಿಪಾರ್ಟ್ಮೆಂಟಲ್ಲಿ NBA ಪಡೆದುಕೊಂಡ ನಂತರ ನಮ್ಮ ಕಾಲೇಜು ಇನ್ನೊಂದು ಒಂದು ಸ್ಟೇಜ್ ಮುಂದಕ್ಕೆ ಹೋಗಿದೆ. ಏನಂದರೆ ಸಿವಿಲ್ ಡಿಪಾರ್ಟ್ಮೆಂಟಲ್ಲಿ MTech in environmental engineering ಅನ್ನೋ ಒಂದು ಹೊಸ ಪ್ರೋಗ್ರಾಮ್ನ ನಾವು ಈ ವರ್ಷದಿಂದ ಆರಂಭಗೊಳಿಸ್ತಾ ಇದ್ದೀವಿ. ಈ ಪ್ರೋಗ್ರಾಮ್ನ ಮುಖ್ಯ ಉದ್ದೇಶ ಏನಂದ್ರೆ, ಮಕ್ಕಳು ಅವರು ಇಂಜಿನಿಯರಿಂಗ್ ಕೋರ್ಸ್ ಮುಗಿದ ನಂತರ ಉದ್ಯೋಗಕ್ಕೂ ಅವಕಾಶ ಇದೆ, ಪ್ಲಸ್ ಇನ್ನೊಂದು ಅವರು ಓದಿರುವಂಥ ಸಿವಿಲ್ ಇಂಜಿನಿಯರಿಂಗ್ ಅಲ್ಲಿ ಮಾಸ್ಟರ್ ಪದವಿನ ಪಡಿಬಹುದು. ಈ ಮಾಸ್ಟರ್ ಪದವಿ ಪಡೆಯೋದ್ರ ಜೊತೆಗೆ ನಮ್ಮ ಕಾಲೇಜು IIT Madras ಅವ್ರ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಏನೇ ಮಾರ್ಗದರ್ಶನ ಬೇಕು ಅಂದ್ರೆ ಅಲ್ಲೂ ಸಹ.